Welcome to Shilpa aduge chanal. ನಾನು ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕರ್ನಾಟಕ ಶೈಲಿಯ ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಜೋಳದ ರೊಟ್ಟಿ ಅಂತಕ್ಕಂಥದ್ದು ಉತ್ತರ ಕರ್ನಾಟಕದಲ್ಲಿ ತುಂಬಾ ಫೇಮಸ್ ಆಗಿರೋಂಥ ಒಂದು ಆಹಾರ ಪದಾರ್ಥ ಅಂತಲೇ ಹೇಳ್ಬಹುದು. ಜೋಳವನ್ನು ವಿವಿಧ ರೀತಿಯಲ್ಲಿಯೂ ಸಹ ಬಳಸ್ಬೋದು. ಈ ಬಿಳಿ ಜೋಳ ಅಂತಕ್ಕಂಥದ್ದು ಆರೋಗ್ಯಕರವಾದಂಥ ಒಂದು ಕಾಳು ಅಂತಲೇ ಹೇಳ್ಬೋದು. ಇದು ಮಧುಮೇಹ, ರಕ್ತಹೀನತೆ, ಜೀರ್ಣಕ್ರಿಯೆ ಅಂತ ಸಮಸ್ಯೆಗಳನ್ನು ನಿವಾರಿಸುತ್ತೆ ಹಾಗೂ ತೂಕ ನಿಯಂತ್ರಣದಲ್ಲಿ ಮತ್ತು ಮೂಳೆಗಳ ಆರೋಗ್ಯ ಕಾಪಾಡಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬಹುದು. ಅಂತಹ ಆರೋಗ್ಯಕರವಾದಂತಹ ರೆಸಿಪಿಯನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಹೇಗೆ ಮಾಡೋದು ಅಂತೇಳಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಒಂದ್ಸಲಿ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ.
ನಾನು ಇಲ್ಲಿ ಜೋಳದ ರೊಟ್ಟಿ ಮಾಡೋದಕ್ಕೆ ಈ ಲೋಟದಲ್ಲಿ ಮೂರು ಲೋಟದಷ್ಟು ನೀರು ತಗೊಂಡಿದ್ದೀನಿ. ಅದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಬೇಕು. ಉಪ್ಪು ಆ್ಯಡ್ ಮಾಡಿದ ಆದಮೇಲೆ ನೀರನ್ನು ಕುದಿ ಬರೋವರೆಗೂ ಕಾಯಿಸ್ಬೇಕು.
ನೀರು ಕುದಿ ಹತ್ತಿದೆ. ಒಂದು ಲೋಟ ಹಿಟ್ಟಿಗೆ ಒಂದು ಲೋಟ ಜೋಳದ ಹಿಟ್ಟನ್ನು ನಾವು ಆ್ಯಡ್ ಮಾಡಬೇಕಾಗುತ್ತೆ.
ನೋಡಿ, ಇದು ಎರಡು ನಿಮಿಷ ಬೆಂದರೆ ಸಾಕು, ಮತ್ತೆ ಭಾಳ ಕುದಿಸ್ಬೇಡ್ರಿ, ಗಂಟು ಬೀಳುತ್ತೆ. ಬರೀ ಇದನ್ನೆಲ್ಲ ಹಿಂಗೆ ಕೂಡಿಸ್ಕೊಂಬರೋಣ. ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಬೇಕು, ಗಂಟು ಬೀಳದೆ ಇರೋ ರೀತಿಯಾಗಿ. ಈ ರೀತಿಯಾಗಿ ನಾವು ಗಂಟು ಬೀಳದೆ ಕೂಡಿಸ್ಕೊಂಡ್ಮೇಲೆ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಜೋಳದ ಹಿಟ್ಟು ಏನು ಒಗ್ಗರಣೆ ಹಾಕ್ಕೊಂಡಿದ್ವಲ್ಲ ಅದು ತಣ್ಣಗಾಗಿದೆ. ಈ ರೀತಿಯಾಗಿ ಒಂದು ಪ್ಲೇಟಿಗೆ ಹಾಕ್ಕೊಂಡು ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ನಾದಬೇಕು.
ನಾವು ಈ ರೊಟ್ಟಿಗೆ ಎಷ್ಟು ನಾದ್ತೀವೋ ಅಷ್ಟು ಸ್ಮೂತಾಗಿ ಸಾಫ್ಟಾಗಿ ಈ ಜೋಳದ ರೊಟ್ಟಿ ಅಂತಕ್ಕಂಥದ್ದು ಬರುತ್ತೆ.
ನೋಡಿ, ಈ ಥರ
ಈ ಜೋಳದ ರೊಟ್ಟಿಗೆ ನಾವು ಜೋಳಿಕಾಯಿ ಪಲ್ಯ ಆಗಿರ್ಬೋದು, ಯಾವುದೇ ರೀತಿಯ ಪಲ್ಯಗಳನ್ನು ನಾವು ಕಾಂಬಿನೇಷನ್ ಆಗಿ ತಗೋಬೋದು. ನಾನು ಜೋಳಿಕಾಯಿ ಪಲ್ಯ ಮಾಡಿಬಿಟ್ಟು ಈ ಜೋಳದ ರೊಟ್ಟಿಗೆ ಕಾಂಬಿನೇಷನ್ ಆಗಿ ತಗೊತಾ ಇದ್ದೀನಿ.
ನೀವು ಎಷ್ಟು ನಾದುತ್ತೀರೋ ಜೋಳದ ರೊಟ್ಟಿ ಅಷ್ಟು ಚೆನ್ನಾಗಿ ಬರ್ತವೆ. ಚೆನ್ನಾಗಿ ನಾದಬೇಕು ಅದನ್ನ. ಚಪಾತಿ ಥರ ಸ್ಮೂತಾಗಂದರೆ ಆಗಲ್ಲ.
ನೋಡಿ, ಈ ರೀತಿಯಾಗಿ ಸ್ಮೂತಾಗಿ ಹಿಟ್ಟು ಕಲಿಸ್ಕೊಂಡು ಈ ರೀತಿಯಾಗಿ ಸ್ಮೂತ್ ಇರಬೇಕು ಹಿಟ್ಟು. ಈ ರೀತಿಯಾಗಿ ತಗೊಂಡು ಈ ಥರ ಬಿಲ್ಲೆ ಮಾಡ್ಕೋಬೇಕು. ಈ ರೀತಿಯಾಗಿ ಬಿಲ್ಲೆ ಮಾಡ್ಕೋಬೇಕು. ಹಿಟ್ಟನ್ನೆಲ್ಲ ಇದೇ ರೀತಿ ಬಿಲ್ಲೆ ಮಾಡ್ಕೊಂಬರೋಣ. ಎಲ್ಲ ಬಿಲ್ಲೆ ಮಾಡಿ ಇಟ್ಕೊಂಡಿದ್ದೀವಿ ನೋಡಿ. ಈ ಥರ ಹಿಟ್ಟು ಹತ್ಕೊಂಡು ಉಜ್ಜಬೇಕು. ನಾನಿಲ್ಲಿ ಉಜ್ಜೋದಕ್ಕೆ ಕವರನ್ನು ಹಾಕ್ಕೊಂಡಿದ್ದೀನಿ, ಹಿಟ್ಟು ಅಂಟೋದಿಲ್ಲ ಅಂತೇಳಿ. ಈ ಥರ ನೋಡಿ, ಈ ರೀತಿಯಾಗಿ ಉಜ್ಜಬೇಕು. ಬನ್ನಿ, ದೊಡ್ಡದಾಗಿ ಉಜ್ಕೊಂಬರೋಣ. ಹಿಟ್ಟು ಹಾಕೊಂತ ಹಾಕೊಂತ ಉಜ್ತಾ ಇದ್ದರೆ ದೊಡ್ಡದಾಗುತ್ತೆ. ಫುಲ್ ದೊಡ್ಡದಾಗಿ ಉಜ್ಜಬೇಕು. ನೋಡಿ, ಇಲ್ಲಿ ಉಜ್ಜಿದ್ದೀವಿ, ಎಷ್ಟು ದೊಡ್ಡದಾಗಿದೆ ನೀವು ನೋಡ್ತಾ ಇರ್ಬೋದು. ನೋಡಿ ನೋಡಿ ಇಲ್ಲಿ ತುಂಬ ಸ್ಮೂತಾಗಿದೆ, ತೆಳ್ಳಗಿದೆ. ಇಷ್ಟು ತೆಳ್ಳಗೆ ಉಜ್ಜುತ್ತೀವಿ ನಾವು. ಬನ್ನಿ, ಇದನ್ನ ಬೇಯಿಸ್ಕೊಂಬರೋಣ. ನೋಡಿ, ಹಂಚು ವಾಶ್ ಮಾಡಿಬಿಟ್ಟು ಹಂಚು ಕಾಯಕ್ಕೆ ಇಟ್ಟಿದ್ದೀನಿ. ಹಂಚು ಕಾದ್ಮೇಲೆ ನೀವು ರೊಟ್ಟಿ ಹಾಕಬೇಕು. ನೋಡಿ, ಹಂಚು ಕಾದಿದೆ. ನೋಡಿ, ಈ ರೀತಿಯಾಗಿ ಹಂಚಿನ ಮೇಲೆ ಹಾಕಿ ಈ ರೀತಿಯಾಗಿ ನಾನಿಲ್ಲಿ ನೀರು ಹಚ್ತಾ ಇದ್ದೀನಿ. ಎಣ್ಣೆ ಎಲ್ಲ ಅದು ನೀರು ಹಚ್ಚಬೇಕು. ಈ ಥರ ಸುತ್ತ ಎಲ್ಲ ನೀರು ಹಚ್ಚಿದ ಮೇಲೆ ನೀರು ಹಚ್ಚಿದಾದ್ಮೇಲೆ ಈ ರೀತಿ ತಿರುವಾಕ್ಬೇಕು. ಸುತ್ತ ಬೇಯಿಸ್ಕೊಂಬಂದರೆ ರೊಟ್ಟಿ ರೆಡಿ ಆಗುತ್ತೆ. ಈಗ ಇದನ್ನು ನೋಡಿ, ಜೋಳದ ರೊಟ್ಟಿ ಎಷ್ಟು ಮೆತ್ತಗಿದಾವೆ ನೋಡಿ. ಬನ್ನಿ, ಜೋಳದ ರೊಟ್ಟಿನ ಜೋಳಿಕಾಯಿ ಪಲ್ಯದೊಂದಿಗೆ ಸವಿಯೋಣ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching to all.